Hello everyone. Please subscribe to A nine News Bijapur.
ಶಾಸಕ ಯತ್ನಾಳ್ ಉಚ್ಚಾಟನೆ ಸಂತಸ ತಂದಿದೆ ಎಂದು ಬಿಜೆಪಿ ನಾಯಕ ಉಮೇಶ್ ವಂದಾಲ್ ಹೇಳಿದರು. ವಿಜಯಪುರ ನಗರದಲ್ಲಿ ಮಾತನಾಡಿದ ಅವರು, ಬಿಜೆಪಿ ಪಕ್ಷದಲ್ಲಿ ಎಲ್ಲ ತರಹದ ಅಧಿಕಾರ ಅನುಭವಿಸಿ ಪಕ್ಷದ ವಿರುದ್ಧ ಯತ್ನಾಳ್ ಚಟುವಟಿಕೆ ಮಾಡುತ್ತಿದ್ದರು ಎಂದು ವಂದಾಲ್ ಗುಡುಗಿದರು. ಅದಕ್ಕಾಗಿ ಬಿಜೆಪಿ ಕೇಂದ್ರ ಶಿಸ್ತು ಸಮಿತಿಯ ನಿರ್ಧಾರ ಸ್ವಾಗತಾರ್ಹ ಎಂದರು.
ಇವತ್ತು ಭಾರತೀಯ ಜನತಾ ಪಕ್ಷದ ಹಿರಿಯರು, ಶಿಸ್ತು ಕಮ್ ಆ, ಸಮಿತಿಯ ಎಲ್ಲ ಸದಸ್ಯರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕಂದ್ರೆ ಇವತ್ತೊಂದು ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ. ಯಾಕಂದ್ರೆ ಇವತ್ತಿಗೆ ನೋಡ್ಬೋದಾಗಿತ್ತು, ನಮ್ಮ ಪಕ್ಷದೊಳಗೆ ಇದ್ದುಕೊಂಡು ಎಲ್ಲ ಅಧಿಕಾರ ಅನುಭವಿಸಿ ಈ ಪಕ್ಷದ ವಿರುದ್ಧ ಚಟುವಟಿಕೆಯನ್ನು ಮಾಡ್ತಾ ಇದ್ರು ಮತ್ತ ಅವಹೇಳನಕಾರಿಯಾಗಿ ಮಾತಾಡ್ತಿದ್ರು. ನಮ್ಮ ಸೈಕಲ್ ತುಳಿದಾಡ್ಕೋತ ಪಕ್ಷ ಸಂಘಟನೆ ಮಾಡಿರ್ತಕ್ಕಂಥ ಯಡಿಯೂರಪ್ಪನವ್ರ ಬಗ್ಗೆ, ಅವರ ನಮ್ಮ ರಾಜ್ಯಾಧ್ಯಕ್ಷರ ಬಗ್ಗೆ ಇವತ್ತು ಸಾಕಷ್ಟು ಸರ ಬೇಡ ಅಂತಂದ್ರು ಏನೇ ಇದ್ರು ಪಕ್ಷನ ಒಂದು ಚೌಕಟ್ಟಿನಲ್ಲಿ ಕೂತು ಚರ್ಚೆ ಮಾಡುವಂತ ವಿಷಯವನ್ನು ಬಹಿರಂಗವಾಗಿ ಪ್ರಸ್ತಾಪಿಸಿ ಸಾರ್ವಜನಿಕರಿಗೆ ಗೊಂದಲ ಕೀಡು ಮಾಡುವ, ಸಾರ್ವಜನಿಕ ಕಾರ್ಯಕರ್ತರಿಗೆ ಗೊಂದಲ ಕೀಡು ಮಾಡುವಂತ ಒಂದು ಪರಿಸ್ಥಿತಿ ಇತ್ತು. ಅದಕ್ಕೆ ಇವತ್ತೊಂದು ನಿರ್ಣಯ, ಯಾಕಂದ್ರೆ ನಮ್ಮ ಪಾರ್ಟಿ ಭಾರತೀಯ ಜನತಾ ಪಕ್ಷ ಶಿಸ್ತಿನ ಪಕ್ಷ. ಈ ಶಿಸ್ತಿನ ಪಕ್ಷ ಶಿಸ್ತು ಐತೆ ಅನ್ಲಾಕ ಇವತ್ತೊಂದು ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ. ಅದು ಸ್ವಾಗತಾರ್ಹ ಅದ. ಈಗ ಅವ್ರು ಹೋಗೋದ್ರಿಂದ ನಷ್ಟ ಆಗ್ತದ, ಅದು ಆಗ್ತದ, ಸಾಕಷ್ಟು ಜನ ರಾಜೀನಾಮೆ ಕೊಡ್ತೀವಿ. ಅವ್ರ ರಾಜೀನಾಮೆ ಎಲ್ಲ ನಮ್ಮ ಪಾರ್ಟಿಯವರೇ ಅಲ್ಲ ಅವ್ರು. ಅವರೆಲ್ಲ ಜೆ ಡಿ ಎಸ್ ಒಳಗಿದ್ದಾಗ ಕೂಡ ಅವನ ಬೆಂಬಲಿಗರೇ ಇದ್ರು. ಈಗ ಅವ್ರು ಬಂದು ಇಲ್ಲಿ ಆಗ್ಯಾರ ಅಷ್ಟೇ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಎಷ್ಟು ಅದಾರ, ಕಾರ್ಯಕರ್ತರು ಅಷ್ಟು ಅದಾರೆ. ಮತ್ತೆ ಯಾವುದೇ ಪಕ್ಷಕ್ಕೆ ಹಾನಿ ಉಂಟಾಗುವುದಿಲ್ಲ. ಆ ಈಗ ಅವ್ರು ಇದ್ದಾಗರೆ ಏನ್ ಅನುಕೂಲ ಮಾಡ್ಯಾರ? ಇವತ್ತು ಅವರೇ ಒದ್ದಾಡ್ಕೋತ ಆರಿಸಿ ಬಂದಾರ. ಇಲ್ಲಿ ಬಿಜಾಪುರ ಜಿಲ್ಲಾ ಒಳಗ ಒಂದೇ ಸೀಟ್ ಅವರಿಗೆ ಸ್ಟಾರ್ ಕ್ಯಾಂಪೇನಿಯರ್ ಅಂತಂದು ಮಾಡಿ ಹೆಲಿಕಾಪ್ಟರ್ ಕೊಟ್ಟಿದ್ದಾರೆ. ಅರವತ್ತು ಕಡೆ ಹೋದ್ರು ಅರವತ್ತು ಕಡೆ ಒಂದೇ ಸೀಟ್ ಬಂದಿಲ್ಲ. ಅವ ಪುಣ್ಯಾತ್ಮ ಅವನೇ ಒದ್ದಾಡ್ಕೋತ ಆರಿಸಿ ಬಂದಾನ. ಅದಕ್ಕ ಯಾವುದೇ ಪಕ್ಷಕ್ಕೆ ಹಾನಿ ಆಗಿಲ್ಲ. ಬರುವಂತ ದಿವಸೊಳಗ ಪಕ್ಷ ಸಂಘಟನೆ ಮಾಡಿ ಸಾಕಷ್ಟು ಪಕ್ಷದ ಒಂದು ಸೀಟ್ ತರುವಂತ ಪ್ರಯತ್ನ ಎಲ್ಲಾ ಕಾರ್ಯಕರ್ತರು ಮಾಡ್ತೀವಿ ಅಂತ ವಿಶ್ವಾಸ ತೋರ್ತೀವಿ. ಉಮೇಶ್ ವಂದಾಲ್.
ರಾಜ್ಯ ಬಿಜೆಪಿ ಅಂಟಿದ ಕಳಂಕವನ್ನು ತೊಳೆದ ರಾಷ್ಟ್ರೀಯ ಬಿಜೆಪಿ ನಾಯಕರಿಗೆ ಜಯವಾಗಲಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.